ಮಕ್ಕಳ ಹೇರುವವರು ಎಚ್ಚರ! ಮದುವೆ ಆಗುವ ನವಜೋಡಿಗಳೇ ಮತ್ತು ಆಗಿರುವ ದಂಪತಿಗಳೇ, ಸರ್ಕಾರದ ನಿಯಮದಿಂದ ತಾವುಗಳು ಮಕ್ಕಳು ಮಾಡಿಕೊಳ್ಳುವ ವೇಳಾಪಟ್ಟಿಯನ್ನ ನಿಗದಿಪಡಿಸುವುದು ಅನಿವಾರ್ಯ. ಸುಮಾರು 30 ವರ್ಷಗಳ ಹಿಂದೆ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳಲ್ಲಿ ಮಕ್ಕಳನ್ನು ಸೇರಿಸಬೇಕಾದರೆ ಅವರಿಗೆ 5 ವರ್ಷ ತುಂಬದಿದ್ದರೂ ವಿಶೇಷವಾಗಿ ತಂದೆ ತಾಯಂದಿರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ 3-4 ಕಡಿಮೆ ಇದ್ದರೂ ಅದಕ್ಕೆ ಅನುಗುಣವಾಗಿ ಹುಟ್ಟಿದ ತಿಂಗಳು ಮತ್ತು ವರ್ಷವನ್ನು ಬದಲಾಯಿಸಿ ಶಾಲೆಗೆ ಸೇರಿಸುತ್ತಿದ್ದರು. ಒಂದು ವೇಳೆ ಶಾಲೆಯಲ್ಲಿ ಹುಟ್ಟಿದ ದೃಢೀಕರಣ ಪತ್ರ ಕೇಳಿದ್ದಲ್ಲಿ ಅವರ ಹಳ್ಳಿ ವ್ಯಾಪ್ತಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಯಿಂದ ಪೋಷಕರು ನೀಡುವ ಮಾಹಿತಿಯಂತೆಯೇ ಲೆಕ್ಕಾಧಿಕಾರಿಗಳು ಮಕ್ಕಳ ಜನನ ಪತ್ರವನ್ನು ನೀಡಿರುತ್ತಾರೆ. ಇಂತಹ ದೃಢೀಕರಣ ಪತ್ರದಿಂದ ಆ ಮಕ್ಕಳು ತಮ್ಮ ಕೊನೆ ಕಾಲದವರೆಗೂ ತಿಳಿದವರು 2 ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾರೆ. ಆದರೆ ಈಗ ಅದು ಸಾಧ್ಯವಿಲ್ಲ. ಕಾರಣ, ಇವತ್ತಿನ ಕಂಪ್ಯೂಟರ್ ಯುಗದಲ್ಲಿ ಮಗು ಹುಟ್ಟಿದ ತಕ್ಷಣ ಆಸ್ಪತ್ರೆ ಅಥವಾ ಮನೆಯಲ್ಲಿಯೇ ಹೆರಿಗೆ ಆದರೂ ಕೂಡಲೇ ಅಂತರ್ಜಾಲ ಮುಖೇನ ಸಂಬಂಧಪಟ್ಟ ಪಂಚಾಯಿತಿ ಮತ್ತು ಪಾಲಿಕೆಯ ಜನನ ಮರಣ ಶಾಖೆಗೆ ತಲುಪಿರುತ್ತದೆ. ಈ ದಾಖಲೆಗಳು ಶಾಶ್ವತವಾಗಿ ಲಭಿಸುತ್ತವೆ. ಈ ಒಂದು ವ್ಯವಸ್ಥೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹೊಸ ನಿಯಮವನ್ನು ತಂದಿರುತ್ತದೆ. ಈ ನಿಯಮದ ಪ್ರಕಾರ ಪೋಷಕರು ಮಾರ್ಚ್ ಹಾಗೂ ಜೂನ್ 31ರೊಳಗಾಗಿ ಮಗು ಜನನವಾಗಿರಬೇಕಾಗಿರುತ್ತದೆ. ಕಾರಣ, ಒಂದು ದಿನ ಜಾಸ್ತಿಯಾದರೂ ನಿಯಮದ ಪ್ರಕಾರ ಶಾಲೆಗೆ ಸೇರಿಸುವುದಿಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಸುಮಾರು 5 ಲಕ್ಷ ಮಕ್ಕಳು 1ನೇ ತರಗತಿ ವಯಸ್ಸಿನ ನಿರ್ಬಂಧ ನಿಯಮದಲ್ಲಿ ಸಿಲುಕಿದ್ದಾರೆ. ಬಾಧಿತ ಪೋಷಕರು ಸಾರ್ವಜನಿಕ ಶಿಕ್ಷಣ ಆಯುಕ್ತರನ್ನು ಭೇಟಿ ಮಾಡಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ನೂರಾರು ಪೋಷಕರು ಸರ್ಕಾರವು 1ನೇ ತರಗತಿ ಪ್ರವೇಶಕ್ಕಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ವಯಸ್ಸಿನ ಮಾನದಂಡವನ್ನು ಜಾರಿಗೊಳಿಸುವುದರ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಮಕ್ಕಳು 1ನೇ ತರಗತಿಗೆ ಪ್ರವೇಶಿಸುವ ಶೈಕ್ಷಣಿಕ ವರ್ಷದ ಜೂನ್ 1ರ ವೇಳೆಗೆ ಕನಿಷ್ಠ 6 ವರ್ಷ ವಯಸ್ಸಿನವರಾಗಿರಬೇಕು ಎಂದು ನಿಯಮವು ಆದೇಶಿಸುತ್ತದೆ. ನವೆಂಬರ್ 2022ರಲ್ಲಿ ಘೋಷಿಸಲಾದ ಈ ನಿರ್ಧಾರವು 2021-2022ರ ಶೈಕ್ಷಣಿಕ ವರ್ಷದಲ್ಲಿ ಹಿಂದಿನ ವ್ಯವಸ್ಥೆಯಡಿಯಲ್ಲಿ ಈಗಾಗಲೇ ತಮ್ಮ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಪ್ರಾರಂಭಿಸಿದ್ದ ಮಕ್ಕಳ ಮೇಲೆ ಅನ್ಯಾಯದ ಪರಿಣಾಮ ಬೀರುತ್ತದೆ ಎಂದು ಪೋಷಕರು ವಾದಿಸುತ್ತಿದ್ದಾರೆ. ಈ ಹಿಂದೆ ಪೋಷಕರ ಪ್ರತಿಭಟನೆಯ ನಂತರ ಕರ್ನಾಟಕ ಬಿಜೆಪಿ ಸರ್ಕಾರವು 6 ವರ್ಷದೊಳಗಿನ ವಿದ್ಯಾರ್ಥಿಗಳಿಗೆ 1ನೇ ತರಗತಿಗೆ ಮುಂದುವರಿಯಲು ಅವಕಾಶ ನೀಡುವ ಮೂಲಕ ನಿಯಮಗಳನ್ನು ಸಡಿಲಗೊಳಿಸಿತ್ತು. ಸರ್ಕಾರವು 23-24 ಮತ್ತು 24-25ನೇ ವರ್ಷದ ಶೈಕ್ಷಣಿಕ ವರ್ಷಗಳ ವಿದ್ಯಾರ್ಥಿಗಳಿಗೆ ಸಡಿಲಿಕೆ ನೀಡಿತ್ತು. ನಂತರ ಸರ್ಕಾರವು ಅನುಷ್ಠಾನವನ್ನು 2025-2026ರ ಶೈಕ್ಷಣಿಕ ವರ್ಷಕ್ಕೆ ಮುಂದೂಡಲು ನಿರ್ಧರಿಸಿತ್ತು. ಆದಾಗ್ಯೂ 2022-2023ರಲ್ಲಿ ತಮ್ಮ ಮಕ್ಕಳನ್ನ ಪ್ರೀ ಸ್ಕೂಲ್ಗೆ ದಾಖಲಿಸಿದ ಪೋಷಕರು ಈಗ ನಿಯಮಗಳನ್ನು ಮತ್ತಷ್ಟು ಸಡಿಲಿಸದ ಕಾರಣ ಅಳುತ್ತಿದ್ದಾರೆ. 2022ರ ನಂತರ ವಯಸ್ಸಿನ ಮಾನದಂಡವನ್ನು ಪರಿಚಯಿಸಲಾಗಿದೆ ಎಂದು ಉಲ್ಲೇಖಿಸಿದ್ದಾರೆ. ಮುಂದಿನ ವರ್ಷದಿಂದ ಈ ವಯೋಮಿತಿ ಅನ್ವಯ ಎಂದು ಸರ್ಕಾರ ತಿಳಿಸಿದೆ. ಆದರೆ ಮುಂದಿನ ವರ್ಷದಿಂದ ವಯೋಮಿತಿ ಹೆಚ್ಚಳವಾದರೂ ಒಂದು ದಿನದ ಒಂದೆರಡು ತಿಂಗಳ ವಯೋಮಿತಿ ಅಂತರ ಹೆಚ್ಚಳ ಇರುವ ಮಕ್ಕಳ ಒಂದು ವರ್ಷ ಅನಗತ್ಯವಾಗಿ ವ್ಯರ್ಥವಾಗಲಿದೆ. 1ನೇ ತರಗತಿ ವಯೋಮಿತಿ ಹೆಚ್ಚಳ ಮುಂದಿನ ವರ್ಷ ಯೋಜನೆ ಆರಂಭವಾದರೂ ಸಮಸ್ಯೆ ತಪ್ಪದು. ಉದಾಹರಣೆಗೆ, ನರ್ಸರಿಗೆ ದಾಖಲಾಗಲು 2 ವರ್ಷ 10 ತಿಂಗಳು ಮಕ್ಕಳನ್ನು ಈಗಾಗಲೇ ನರ್ಸರಿಗೆ ಸೇರಿಸಿರುತ್ತಾರೆ. 3 ವರ್ಷ 10 ತಿಂಗಳ ನಂತರ ಮಕ್ಕಳನ್ನು ಪ್ರಿಕೆಜಿಗೆ, 4 ವರ್ಷ 10 ತಿಂಗಳ ವರ್ಷದ ಮಕ್ಕಳನ್ನ ಎಲ್ಕೆಜಿಗೆ ಸೇರಿಸಿರುತ್ತಾರೆ. ನರ್ಸರಿಯಿಂದ ಈ ರೀತಿ ಓದಿಕೊಂಡ ಮಕ್ಕಳು ಸರಿಯಾಗಿ 5 ವರ್ಷ 10 ತಿಂಗಳಿಗೆ 1ನೇ ತರಗತಿಗೆ ಸೇರಿಸಲು ಅರ್ಹತೆಯನ್ನ ಪಡೆಯುತ್ತಾರೆ. ಈಗಿನ ಕಾಲದ ಶಿಕ್ಷಣವು ನರ್ಸರಿಯಿಂದಲೇ ಆರಂಭವಾಗಿರುವುದರಿಂದ ಬಹುತೇಕರು ಕಡಿಮೆ ದರದೋ ಅಥವಾ ದುಬಾರಿ ದರದೋ ಪ್ರಿಕೆಜಿ, ಎಲ್ಕೆಜಿ ಇತ್ಯಾದಿ ಸ್ಕೂಲ್ಗಳಿಗೆ ಸೇರಿಸಿರುತ್ತಾರೆ. ಹೊಸ ನಿಯಮವೊಂದನ್ನು ಜಾರಿ ಮಾಡುವಾಗ ಕಲಿಕಾ ಸರಣಿಯನ್ನು ಗಮನದಲ್ಲಿಟ್ಟುಕೊಳ್ಳುವುದು ಅವಶ್ಯಕ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಮಕ್ಕಳು ಸರಿಯಾದ ವರ್ಷ ಪೂರ್ಣಗೊಳಿಸಿದ ಬಳಿಕ, ಅಂದರೆ 6 ವರ್ಷ ಪೂರ್ಣಗೊಂಡ ಬಳಿಕ ಶಾಲೆಗೆ ಸೇರಲಿ ಎಂದು ಹೇಳಿಬಿಡುವುದು ಸುಲಭವಾಗಬಹುದು. ಆದರೆ ಜೂನ್ 1ರಿಂದ ಆಗಸ್ಟ್ ನಡುವೆ ಜನಿಸಿದ ಸಾಕಷ್ಟು ಮಕ್ಕಳು ಹೊಸ ನಿಯಮದಿಂದ ಅನಗತ್ಯ ಹಿಂಸೆ ಅನುಭವಿಸಲಿದ್ದಾರೆ. ಜೂನ್ 1ಕ್ಕೆ ಅನ್ವಯವಾಗುವಂತೆ ಎಂದು ಹೇಳಿರುವುದರಿಂದ ಜೂನ್ 2ಕ್ಕೆ ಹುಟ್ಟಿದ ಮಗು 1ನೇ ತರಗತಿಗೆ ಸೇರಲು ಒಂದು ವರ್ಷ ಕಾಯಬೇಕಾಗಬಹುದು. ಈ ನಿಯಮದಿಂದಾಗಿ ಮಕ್ಕಳು ಮತ್ತೆ ಒಂದು ವರ್ಷ ಎಲ್ಕೆಜಿ ಅಂಗನವಾಡಿಗಳಲ್ಲಿ ಉಳಿಯಬೇಕಾಗಬಹುದು. ಇದರಿಂದ ಎಲ್ಕೆಜಿ, ಯುಕೆಜಿ, ನರ್ಸರಿ ಸಂಸ್ಥೆಗಳಿಗೆ ಉಚಿತವಾಗಿ ಒಂದು ವರ್ಷಕ್ಕೆ ವಿದ್ಯಾರ್ಥಿಗಳು ದೊರಕಿದಂತಾಗಬಹುದು. ಆದರೆ ಮಕ್ಕಳ ಹೆತ್ತವರಿಗೆ ಅನಗತ್ಯ ಹೊರೆಯಾಗುತ್ತದೆ ಎಂಬ ಅಭಿಪ್ರಾಯವೂ ವ್ಯಕ್ತವಾಗುತ್ತಿದೆ. ಈ ರೀತಿ ಹೆಚ್ಚುವರಿಯಾಗಿ ಮತ್ತು ಎಲ್ಕೆಜಿಯಲ್ಲಿ ಉಳಿಯುವ ಮಕ್ಕಳಿಗೆ ಸಮರ್ ಕ್ಯಾಂಪ್ ರೀತಿ ವಿಶೇಷ ತರಗತಿಗಳನ್ನು ಆಯೋಜಿಸಬೇಕಾಗುತ್ತದೆ ಎಂದು ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ. ಇಂತಹ ನಿಯಮಗಳನ್ನು ಜಾರಿಗೊಳಿಸುವಾಗ ಕನಿಷ್ಠ 6 ವರ್ಷ ಮೊದಲೇ ಜಾರಿಗೊಳಿಸುವುದು ಉತ್ತಮ.
ಅಥವಾ 5 ವರ್ಷ ಪೂರ್ವದಲ್ಲಿಯೇ ಹೊಸ ನಿಯಮ ಘೋಷಿಸಿ ಬಿಡಬೇಕು. ಉದಾಹರಣೆಗೆ, 2027ರಿಂದ ಕರ್ನಾಟಕದಲ್ಲಿ ಮಕ್ಕಳು 1ನೇ ತರಗತಿಗೆ ಸೇರಲು ಜೂನ್ 1ಕ್ಕೆ 6 ವರ್ಷ ತುಂಬಿರಬೇಕು ಎಂದು ಈಗಲೇ ಘೋಷಣೆ ಮಾಡಬೇಕು. ಇದರ ಬದಲು ಈ ವರ್ಷದಿಂದಲೇ ಅನ್ವಯವಾಗುವಂತೆ ಅಥವಾ ಮುಂದಿನ ವರ್ಷದಿಂದ ಅನ್ವಯವಾಗುವಂತೆ ಎಂಬ ನಿಯಮಗಳು ಸೂಕ್ತವಲ್ಲ. ಇದರಿಂದ ಸಾವಿರಾರು ಮಕ್ಕಳು, ಹೆತ್ತವರು ತೊಂದರೆಗೆ ಒಳಗಾಗುತ್ತಾರೆ ಎಂದು ಸಾರ್ವಜನಿಕರ ಆರೋಪವಾಗಿದೆ. ಈ ಶೈಕ್ಷಣಿಕ ವರ್ಷದ ದಾಖಲಾತಿ ಪ್ರಕ್ರಿಯೆ ಮುಕ್ತಾಯವಾಗಿರುವುದರಿಂದ ಈ ವರ್ಷದಿಂದ ಈ ನಿಯಮ ಜಾರಿಗೆ ಬರುವುದಿಲ್ಲ. ಯಾವುದೇ ಶಾಲೆಗಳು ಅಥವಾ ಪೋಷಕರು ಆತಂಕಕ್ಕೆ ಒಳಗಾಗುವ ಅಗತ್ಯವಿಲ್ಲ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಆಯುಕ್ತರು ಹೇಳಿದ್ದಾರೆ. ಈ ಹಿಂದೆ ಯಾವ ವಯೋಮಿತಿ ಇತ್ತು? ಈ ಹಿಂದೆ 1ನೇ ತರಗತಿಗೆ 5 ವರ್ಷ 10 ತಿಂಗಳಿನಿಂದ 6 ವರ್ಷ 10 ತಿಂಗಳವರೆಗೆ ಅವಕಾಶ ನೀಡಲಾಗಿತ್ತು. ಈಗ ಇದನ್ನು ಮಕ್ಕಳು 1ನೇ ತರಗತಿಗೆ ದಾಖಲಾಗಲು 6 ವರ್ಷ ಪೂರ್ಣವಾಗಿರಬೇಕೆಂದು ತಿಳಿಸಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗಾಗಿ ತ್ವರಿತವಾಗಿ ಜಾರಿಗೊಳಿಸಲು ಕೈಗೊಳ್ಳುವ ಇಂತಹ ಕ್ರಮಗಳು ಪೋಷಕರು ಮತ್ತು ಮಕ್ಕಳಿಗೆ ತೊಂದರೆ ತಂದಿದೆ. ಪರವಾಗಿಲ್ಲ, ಹೊಂದಾಣಿಕೆ ಮಾಡಿಕೊಳ್ಳಿ ಎಂದು ಹೇಳುವುದು ಸುಲಭವಾದರೂ ಅದರ ಪರಿಣಾಮಗಳು ಸರಳವಾಗಿರುವುದಿಲ್ಲ ಎನ್ನುವುದು ಸತ್ಯ. ಇದರಿಂದ ಒಂದು ಸರ್ಕಾರ ನಿಯಮವನ್ನು ಬದಲಾಯಿಸುತ್ತಾದರೂ ಅಥವಾ ಮಕ್ಕಳ ಹೇರುವವರು ತಮ್ಮ ವೇಳಾಪಟ್ಟಿಯನ್ನು ಬದಲಾಯಿಸಿಕೊಳ್ತಾರಾ ಎಂದು ಕಾದು ನೋಡಬೇಕಿದೆ. ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.